ನಮಸ್ತೆ ಫ್ರೆಂಡ್ಸ್, Gowramma cooking ಚಾನಲ್ಗೆ ಸ್ವಾಗತ. ಬನ್ನಿ, ಇವತ್ತು ಈಸಿಯಾಗಿ ಬೇಗನೆ ಆಗುವಂಥ ಬೇಳೆ ಹೀರೆಕಾಯಿ ಸಾಂಬಾರು ಹೇಗೆ ಮಾಡೋದಂತ ನೋಡಿ ತೋರಿಸ್ತಾ ಇದ್ದೀವಿ. ಇನ್ನೂ ಯಾರೋ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ನೋಡಿ, ತುಂಬಾ ಈಜಿ, ಬೇಗನೆ ಆಗುತ್ತೆ. ಮುದ್ದೆ ರೈಸ್ ಜೊತೆ ಎಲ್ಲ ತುಂಬ ಚೆನ್ನಾಗಿರುತ್ತೆ. ನೋಡಿ, ನಾವು ಸ್ವಲ್ಪ ಒಂದು ಟೀ ಗ್ಲಾಸಲ್ಲಿ ಒಂದು ಗ್ಲಾಸಷ್ಟು ಬೇಳೆ ತೊಗೊಂಡಿದ್ದೀವಿ ಬೇಳೆ ಹೀರೆಕಾಯಿ ಸಾಂಬಾರು ಮಾಡೋಕ್ಕೆ. ಈಗ ಅದ್ರ ಜೊತೆಗೆ ಉಪ್ಪು, ಅರಿಶಿನ, ಕರ್ಬೇವಿನ ಸೊಪ್ಪು ಕೂಡ ಹಾಕ್ಕೊಂಡಿದ್ದೀವಿ. ಇಲ್ಲಿ ನೋಡಿ, ಸ್ಟವ್ ಹಚ್ಬಿಟ್ಟು ನೀರು ಕುದಿಯೋಕೆ ಇಟ್ಟಿದ್ದೀವಿ. ಇನ್ನೇನು ನೀರು ಸ್ವಲ್ಪ ಬಿಸಿಯಾಗಿದೆ. ಈ ಬಿಸಿ ನೀರಿಗೆ ನಾವು ಬೇಳೆ, ಕರ್ಬೇವಿನ ಸೊಪ್ಪು ಎಲ್ಲ ತೊಗೊಂಡಿದ್ವಲ್ಲ, ಅದೆಲ್ಲ ಹಾಕ್ಕೊತಿದ್ದೀವಿ. ಮತ್ತು ಅದ್ರ ಜೊತೆಗೆ ಒಂದು 3 ಟೊಮೆಟೊ ಕೂಡ ಸೇರಿಸ್ಕೊತಾ ಇದ್ದೀವಿ. ಇದನ್ನು ನಾವು ಮೆತ್ತಗೆ ಸ್ವಲ್ಪ ಬೇಯಿಸ್ಕೋಬೇಕಾಗುತ್ತೆ. ಕುಕ್ಕರ್ನ ಕ್ಲೋಸ್ ಮಾಡಿ ಒಂದು 3 ಸೀಟಿ ಕೂಗಿಸ್ಕೊತಿದ್ದೀವಿ ರೀ. 3 ಅಥವಾ 2 ಸಾಕಾಗುತ್ತೆ. ನಿಮಗೆ ಇಷ್ಟ ಇದ್ದರೆ 3 ಕೂಗಿಸ್ಕೊಳ್ಳಿ. ನೋಡಿ, ಕುಕ್ಕರ್ ಕೂಡ ಕೂಗಿದೆ. ಇದು ತಣ್ಣಗಾಗೋಷ್ಟೊತ್ತಿಗೆ ನಾವಿಲ್ಲಿ ಪಕ್ಕಕ್ಕೆ ಸಾಂಬಾರಿಗೆ ಒಗ್ಗರಣೆಗೆ ಹಾಕ್ಕೊತಾ ಇದ್ದೀವಿ. ನೋಡಿ, ನಾವು ಬೇಳೆ ಜೊತೆ ಹೀರೆಕಾಯಿ ಬೇಯಿಸ್ಬಾರ್ದು. ಈ ರೀತಿ ಒಗ್ಗರಣೆ ಹಾಕೊಂತೀವಲ್ಲ, ಅದರಲ್ಲೇ ನಾವು ಬೇಯಿಸ್ಕೋಬೇಕು ಈರುಳ್ಳಿ ಇದನ್ನು ಹೀರೆಕಾಯಿನ. ತುಂಬಾ ಚೆನ್ನಾಗಿರುತ್ತೆ ಸಾಂಬಾರು. ಅದು ಮೆತ್ತಗಾಗ್ಬಿಡ್ತತೆ ಬೇಳೆ ಜೊತೆ ಬೇಯಿಸಿದರೆ. ಈಗ ಸ್ಟವ್ ಹಚ್ಬಿಟ್ಟು ಪಾತ್ರೆ ಕಾಯಕ್ಕಿಟ್ಟು ಬಿಟ್ಟು ಎಣ್ಣೆ ಸೇರಿಸಿದ್ದೀವಿ ಒಗ್ಗರಣೆಗೆ. ಎಣ್ಣೆ ಕೂಡ ಬಿಸಿಯಾಗಿದೆ. ಇಲ್ಲಿ ಜೀರಿಗೆ, ಸಾಸಿವೆ ಕೂಡ ಹಾಕಿದ್ದೀವಿ. ಅವು ಸ್ವಲ್ಪ ಚಟಪಟ ಅಂತಿದ್ದಂಗೆ ನಾವು ಇಲ್ಲೊಂದು ಬೆಳ್ಳುಳ್ಳಿ ನೋಡಿ, ಬೆಳ್ಳುಳ್ಳಿನ ಜಜ್ಜಿಟ್ಕೊಂಡಿದ್ದೀವಿ. ಈ ರೀತಿ ಒಗ್ಗರಣೆಗೆ ಬೆಳ್ಳುಳ್ಳಿ ಹಾಕ್ಬೇಕ್ರಿ, ಬೇಳೆ ಹೀರೆಕಾಯಿ ಸಾಂಬಾರಿಗೆ ಚೆನ್ನಾಗಿರುತ್ತೆ. ಇಲ್ಲಿ ಈರುಳ್ಳಿ ಕೂಡ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೀವಿ. ಸ್ವಲ್ಪ ಈರುಳ್ಳಿನ ಈ ರೀತಿ ಮಿಕ್ಸ್ ಮಾಡ್ಕೋಬೇಕು ಒಗ್ಗರಣೆಯಲ್ಲಿ. ನೋಡಿ, ಈರುಳ್ಳಿ ಕೂಡ ಬೆಂದಿದೆ. ಇವಾಗ ಟೊಮೊಟೊ ಕೂಡ ಒಂದು ಸೇರಿಸಿದ್ದೀವಿ. ನಾವು ಆಲ್ರೆಡಿ ಅದರಲ್ಲಿ 3 ಟೊಮೊಟೊ ಹಾಕಿದ್ದೀವಿ ಬೇಳೆ ಜೊತೆಗೆ. ಇವಾಗ ಇದರಲ್ಲಿ ಒಂದೇ ಒಂದು ಟೊಮೊಟೊ ಸೇರಿಸ್ಕೊಂಡಿದ್ದೀವಿ. ನಿಮಗೆ ಹುಳಿ ಇಷ್ಟ ಇದ್ದರೆ ನೀವು ಹುಣಸೆಹಣ್ಣು ಕೂಡ ನೆನೆಸ್ಬಿಟ್ಟು ಸೇರಿಸ್ಕೋಬೋದು. ನೋಡಿ, ಒಗ್ಗರಣೆ ಇಷ್ಟು ಬೆಂದ ಮೇಲೆ ನಾವು ಹೀರೆಕಾಯಿ ಈ ರೀತಿ ಹೆಚ್ಕೊಂಡ್ಬಿಟ್ಟು ಸಣ್ಣದಾಗಿ ಕಟ್ ಮಾಡಿ ತೊಳೆದು ಹಾಕ್ಕೊಂಡಿದ್ದೀವಿ. ನೀವು ಹೀರೆಕಾಯಿ ಹೆಚ್ಚಬೇಕಾದ್ರೆ ಒಂದು ಸ್ವಲ್ಪ ಒಂದು ಪೀಸು ಈ ರೀತಿ ಇರುತ್ತಲ್ಲ, ತಿಂದ್ಬಿಟ್ಟು ನೋಡಿ, ಇಲ್ಲಾಂದರೆ ವಿಷ ಬರ್ತವೆ ಒಂದೊಂದು ಹೀರೆಕಾಯಿ. ಮತ್ತು ಹಂಗೆ ಮಾಡಿದರೆ ಸಾಂಬಾರು ಕೂಡ ವಿಷ ಆಗೋ ಸಾಧ್ಯತೆ ಇರುತ್ತೆ. ಇವಾಗ ಒಗ್ಗರಣೆಯಲ್ಲಿ ಹೀರೆಕಾಯಿ ಮಿಕ್ಸ್ ಮಾಡ್ಕೊಂಬಿಟ್ಟು ಸ್ವಲ್ಪ ಕುದಿಯೋದಕ್ಕೆ ಬಿಡೋಣ. ನೋಡಿ, ಇಷ್ಟು ಕುದ್ಮೇಲೆ ಬೇಳೆ ಸಾಂಬಾರು ಪುಡಿ ನೀವು ಯಾವ್ದಾರ ಯೂಸ್ ಮಾಡ್ತಿರಲ್ಲ ನಿಮ್ಮ ಮನೇಲಿ ಸಾಂಬಾರು ಪುಡಿ, ಅದನ್ನೇ ಹಾಕ್ಕೊಳ್ಳಿ. ಮತ್ತು ನೋಡಿ, ಖಾರದ ಪುಡಿ, ಖಾರಕ್ಕೆ ಎಷ್ಟು ಬೇಕು ಅಷ್ಟು ನೋಡ್ಕೊಂಬಿಟ್ಟು ಹಾಕ್ಕೊಂಬಿಟ್ಟು ಇವಾಗ ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿ ಹೀರೆಕಾಯಿಗೆಲ್ಲ ಖಾರದ ಪುಡಿ ಸಾಂಬಾರು ಪುಡಿ ಬೆರಿಬೇಕು ನೋಡಿ, ಆ ರೀತಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಈ ಥರ ಮಿಕ್ಸ್ ಮಾಡ್ಕೊಂಡ್ಮೇಲೆ ಹೀರೆಕಾಯಿ ಬೇಯೋದಕ್ಕೆ ಸ್ವಲ್ಪ ನೀರು ಹಾಕೊಳ್ಳೋಣ. ಸಾಂಬಾರು ಅಳತೆ ಬೇಕಾದಷ್ಟು ನೀರು ಹಾಕೊಳ್ಳೋಂಗಿಲ್ಲ, ಯಾಕಂದರೆ ಅಲ್ಲಿ ಬೇಳೆ ಕೂಡ ಬೇಯಿಸಿಟ್ಕೊಂಡಿವಲ್ಲ, ಅದು ಕೂಡ ಇದ್ರ ಜೊತೆಗೆ ಸೇರಿಸ್ಕೊತೀವಲ್ಲ, ಅದಕ್ಕೋಸ್ಕರ ಈ ರೀತಿ ಸಪ್ರೇಟಾಗಿ ಹೀರೆಕಾಯಿನ ಬೇಯಿಸ್ಕೊಂಡ್ರೆ ತಿನ್ನೋವಾಗ ಹೀರೆಕಾಯಿ ಸಿಗ್ತಾವು. ಇಲ್ಲಾಂದರೆ ಕುಕ್ಕರ್ ಜೊತೆಗೆ ಕೂಗಿಸ್ಬಿಟ್ರೆ ಸ್ವಲ್ಪ ಪೂರ್ತಿ ಮೆತ್ತಗಾಗ್ಬಿಡ್ತದೆ ಅಂತ ಹೇಳ್ಬಿಟ್ಟು ಈ ರೀತಿ ಮಾಡ್ತಾಯಿದ್ದೀವಿ. ನೀವು ಒಮ್ಮೆ ಈ ರೀತಿ ಮಾಡಿ ನೋಡಿ, ನಿಮಗೂ ಇಷ್ಟ ಆಗುತ್ತೆ. ಇವಾಗ ಒಂದು ಸ್ವಲ್ಪ ಉಪ್ಪು ಸೇರಿಸಿದ್ದೀವಿ ನಾವು.
ಅಲ್ಲಿ ಬೇಳೆ ಬೇಯಕ್ಕೆ ಒಂದು ಸ್ವಲ್ಪ ಉಪ್ಪು ಹಾಕಿದ್ದೀವಿ, ಇದಕ್ಕೊಂಚೂರು ಉಪ್ಪು ಹಾಕಿ ಕುದಿಸ್ಕೊಳ್ಳೋಣ. ಈಗ ನೋಡಿ ಬೇಳೆ ಕೂಡ ಈ ರೀತಿ ಬೆಂದಿದೆ. ಸ್ವಲ್ಪ ಈ ರೀತಿ ಮ್ಯಾಕ್ಸ್ ಮಾಡ್ಕೊಳ್ಳೋಣ. ಸ್ವಲ್ಪ ಸ್ವಲ್ಪ ಟೊಮೆಟೊ ಹಣ್ಣು ಅದು ಬೇಳೆ ಇರುತ್ತಲ್ಲ, ಸ್ವಲ್ಪ ಮ್ಯಾಕ್ಸ್ ಮಾಡ್ಕೊಂಡ್ರೆ ಸಾಕಾಗುತ್ತೆ. ಇವಾಗ ನೋಡಿ ನಾವು ಬೇಳೆ ಕುದಿಸಿಕ್ ಹೀರ್ಕ ಬೇಯಿಸ್ತಾ ಇದ್ವಲ್ಲ, ಹೀರ್ಕ ಕೂಡ ಬೆಂದಿದೆ. ಒಂದು ಮುಕ್ಕಾಲು ಭಾಗದಷ್ಟು ಬೆಂದರೆ ಸಾಕಾಗುತ್ತೆ. ಇವಾಗ ನಾವು ಕುದಿಸಿಟ್ಕೊಂಡಿದ್ವಲ್ಲ ಬೇಳೆ ಟೊಮೊಟೊ, ಅದನ್ನು ಕೂಡ ಇದ್ರ ಜೊತೆಗೆ ಸೇರಿಸ್ಬಿಟ್ಟು ಚೆನ್ನಾಗಿ ಕುದಿಸ್ಕೋಬೇಕು. ಇವಾಗ ನಿಮ್ಮ ಸಾಂಬಾರು ಅಳತೆಗೆ ಬೇಕಾದ್ರೆ ನೀರು ಹಾಕೋಬೋದು, ಇಲ್ಲಾಂದರೆ ನಮ್ಗೆ ಇಷ್ಟೇ ಸಾಕು ಅಂತಂದರೆ ಇಷ್ಟನ್ನೇ ಕುದಿಸ್ಕೋಬೋದು ಚೆನ್ನಾಗಿ. ಇನ್ನೊಂದು ಸ್ವಲ್ಪ ಉಪ್ಪು ಸೇರಿಸ್ಬಿಟ್ಟು ನೋಡಿ ಸಾಂಬಾರು ಕ್ವಾಂಟಿಟಿ ಈ ರೀತಿ ಇದೆ. ಇದು ಮುದ್ದೆ ರೈಸ್ ಜೊತೆಗೆಲ್ಲ ಊಟ ಮಾಡ್ಬೋದು, ತುಂಬಾ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಮತ್ತು ಬೇಗ ಕೂಡ ಆಗುತ್ತೆ. ನೀವು ಕುಕ್ಕರ್ ಈಗ ಒಂದು ಸ್ವಲ್ಪ ಉಪ್ಪು ಸೇರಿಸಿ, ನೀವು ಕುಕ್ಕರ್ ಕೂಗೋವರೆಗೂ ಕಾಯೋ ಅವಶ್ಯಕತೆ ಇಲ್ಲ. ಕೊನೆಯದಾಗಿ ಕೊತ್ತಂಬರಿ ಸೊಪ್ಪು ಕೂಡ ಸೇರಿಸ್ತಾ ಇದ್ದೀವಿ. ಕುಕ್ಕರ್ ಕೂಗೋ ಮಟನೂ ಕಾಯೋ ಅವಶ್ಯಕತೆ ಇಲ್ಲ. ನೀವು ಈ ಕಡೆ ಕುಕ್ಕರ್ ಇಟ್ಕೊಂಬಿಟ್ಟು ಈ ಕಡೆ ಹೀರಿಕಾಯಿ ಕೂಡ ಬೇಯಿಸ್ಕೋಬೋದು. ಒಗ್ಗರಣೆಗೆ ಹಾಕೊಂಬಿಟ್ಟು ಒಂದು ಕಾಲು ಗಂಟೆಯಲ್ಲೇ ಸಾಂಬಾರು ಕೂಡ ರೆಡಿ ಆಗಿಬಿಡುತ್ತೆ. ಮಧ್ಯಾಹ್ನ ಏನು ಮಾಡ್ಬೇಕಪ್ಪ ಅಂತಂದರೆ ಬೇಗನೆ ಸಾಂಬಾರು ಬೇಕಾಗುತ್ತಲ್ಲ, ಅವಾಗ ಈ ರೀತಿ ನೀವು ಮಾಡ್ಕೊಳ್ಳಿ, ಬೇಗ ಕೂಡ ಸಾಂಬಾರಾಗುತ್ತೆ. ನೋಡಿ ಈ ರೀತಿ ಚೆನ್ನಾಗಿ ಕುದೀತಿದೆ ಸಾಂಬಾರು. ನಾವು ಉಪ್ಪು ಖಾರ ಕೂಡ ಚೆಕ್ ಮಾಡ್ಕೊಂಡು ಎಲ್ಲ ಕರೆಕ್ಟಾಗಿದೆ. ಇನ್ನೊಂದು ಸ್ವಲ್ಪ ಕುದಿಸ್ಕೊಳ್ಳೋಣ. ನೋಡಿ ಚೆನ್ನಾಗಿ ಕುದೀತಾ ಇದೆ. ಇಷ್ಟು ಕುದ್ರೆ ಸಾಕು. ನಾವು ಸ್ಟವ್ ಕೂಡ ಆಫ್ ಮಾಡಿದ್ದೀವಿ. ನೋಡಿ ಇನ್ನೇನು ಸಾಂಬಾರು ಮುಗ್ದಿದೆ. ನಾವು ಕೆಳಗಡೆ ಇಳಿಸ್ಕೊಂಬಿಟ್ಟು ನಿಮಗೆ ತೋರಿಸ್ತಾ ಇದ್ದೀವಿ ರೀ. ನೋಡಿ ಮುದ್ದೆ ರೈಸ್ ಜೊತೆ ಎಲ್ಲ ತುಂಬ ಚೆನ್ನಾಗಿರುತ್ತೆ. ಬಿಸಿ ಬಿಸಿ ರೈಸ್ ಜೊತೆ ತುಪ್ಪ ಹಾಕೊಂಡು ಉಂಡ್ರೆ ತುಂಬಾ ಸೂಪರಾಗಿರುತ್ತೆ ಬೇಳೆ ಹೀರಿಕಾಯಿ ಸಾಂಬಾರು. ನೀವು ಒಮ್ಮೆ ಟ್ರೈ ಮಾಡಿ, ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ನಿಮ್ಗೆ ಹೇಗೆ ಅನಿಸ್ತು ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ. ನೀವು ಯಾವ ರೀತಿ ಮಾಡ್ತೀರಿ.